LIC of India presents Union Budget 2025. Co-presented by Sensodyne. Co-powered by SBI, the banker to every Indian. LIC Housing Finance Limited. Associate sponsor by ACC Limited, Ambuja Cement.
ಮೋದಿ 3.0 ಸರ್ಕಾರದ ಬಹುನಿರೀಕ್ಷಿತ ಬಜೆಟ್ ಮಂಡನೆಯಾಗಿದೆ. ನಿರೀಕ್ಷೆಯಂತೆ ತೆರಿಗೆ ಪದ್ಧತಿಯಲ್ಲಿ ಭಾರೀ ಬದಲಾವಣೆ ಮಾಡಲಾಗಿದ್ದು, ಸಂಬಳದಾರರಿಗೆ ಮೋದಿ ಗಿಫ್ಟ್ ಕೊಟ್ಟಿದ್ದಾರೆ. 7 ಲಕ್ಷ ರೂಪಾಯಿವರೆಗಿದ್ದಂಥ ತೆರಿಗೆ ವಿನಾಯಿತಿಯನ್ನ 12 ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಹಾಗಾದ್ರೆ ನಿಮ್ಮ ವೇತನ ವಾರ್ಷಿಕ 12 ಲಕ್ಷ ಇದ್ರೆ ಶೂನ್ಯ ತೆರಿಗೆ ಬೆನಿಫಿಟ್ ಹೇಗೆ ಸಿಗುತ್ತೆ? ಆಮೆಗತಿಯಲ್ಲಿ ಸಾಗ್ತಿರುವಂತಹ ದೇಶದ ಆರ್ಥಿಕತೆಯ ವೇಗ ಹೆಚ್ಚಿಸೋದಕ್ಕೆ ಮೋದಿ ಮಾಡಿದಂಥ ತೆರಿಗೆ ತಂತ್ರ ಏನು? ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
कि देश के हर गरीब एवं मध्यम वर्ग समुदाय पर मां लक्ष्मी की विशेष कृपा रहे।
Now happy to announce that there will be no income tax payable up to income of 12 lakh rupees.
ವಿಕಸಿತ ಭಾರತದ ಗುರಿ 2047ಕ್ಕೆ ಇದೇ ಬಜೆಟ್ ಮಾದರಿ. ಮಧ್ಯಮ ವರ್ಗ ಮೇಲೆತ್ತಲು ಮುನ್ನುಡಿ, ಸಂಬಳದಾರರಿಗೆ ಸಿಹಿ ಸುದ್ದಿ. ಭರಪೂರ ಘೋಷಣೆಗಳಿಲ್ಲದಿದ್ರೂ ಮಹಿಳೆ, ಬಡವ, ಯುವಕ, ರೈತರ ಏಳಿಗೆಗೆ ಇದೇ ಬಜೆಟ್ ದಾರಿ. ಇದು ದೇಶದ ಜನರ ಮುಂದೆ 2025-26ನೇ ಸಾಲಿನ ಲೆಕ್ಕವಿಟ್ಟ ಮೋದಿ ಸರ್ಕಾರದ ವಿವರಣೆ. ಇಡೀ ದೇಶವೇ ಎದುರು ನೋಡ್ತಿದ್ದ ಮೋದಿ 3.0 ಸರ್ಕಾರದ ಪೂರ್ಣ ಪ್ರಮಾಣದ ಬಹುನಿರೀಕ್ಷಿತ ಬಜೆಟ್ ಮಂಡನೆಯಾಗಿದೆ. ಮೋದಿಯ ಈ ಲೆಕ್ಕಪತ್ರದಲ್ಲಿ ಮಧ್ಯಮ ವರ್ಗ, ಅದರಲ್ಲೂ ವೇತನದಾರರಿಗೆ ಬಿಗ್ ರಿಲೀಫ್ ಸಿಕ್ಕಿದ್ದು ಭರ್ಜರಿ ತೆರಿಗೆ ವಿನಾಯಿತಿ ನೀಡಿದ್ದಾರೆ.
Now happy to announce
ಸಂಬಳದಾರರಿಗೆ ಭರ್ಜರಿ ಸಿಹಿ, 12 ಲಕ್ಷದವರೆಗೆ ಟ್ಯಾಕ್ಸ್ ಫ್ರೀ. ತಿಂಗಳಿಗೆ 1 ಲಕ್ಷ ರೂಪಾಯಿ ವೇತನ ಬಂದರೂ ಕಟ್ಟುವಂತಿಲ್ಲ ತೆರಿಗೆ.
मैं मां लक्ष्मी से प्रार्थना करता हूं कि देश के हर गरीब एवं मध्यम वर्ग समुदाय पर मां लक्ष्मी की विशेष कृपा रहे।
ಬಡವ ಮತ್ತು ಮಧ್ಯಮ ವರ್ಗದ ಮೇಲೆ ಮಹಾಲಕ್ಷ್ಮಿಯ ವಿಶೇಷ ಕೃಪೆ ಇದೆ. ಇದು ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ಕೊಟ್ಟಿದ್ದ ಸುಳಿವು. ನಿನ್ನೆ ಹೇಳಿದಂತೆಯೇ ಇವತ್ತು ಬಡವ ಮತ್ತು ಮಧ್ಯಮ ವರ್ಗಕ್ಕೆ, ಅದರಲ್ಲೂ ವೇತನದಾರರ ನಿರೀಕ್ಷೆಯನ್ನ ಹುಸಿಗೊಳಿಸದೆ ಸಿಹಿ ಹಂಚಿದ್ದಾರೆ. 75 ನಿಮಿಷ 8ನೇ ಬಾರಿ ಬಜೆಟ್ ಮಂಡಿಸಿದ ನಿರ್ಮಲಾ ಸೀತಾರಾಮನ್ ಕೃಷಿ, ಕೈಗಾರಿಕೆ, ರಫ್ತು ಮತ್ತು ಹೂಡಿಕೆಗೆ ಬೂಸ್ಟ್ ನೀಡಿ ಬಡವ, ಮಹಿಳೆ, ಯುವಕರ, ರೈತರ ಕಲ್ಯಾಣಾಭಿವೃದ್ಧಿಗೆ ಒತ್ತು ನೀಡಿದ್ದಾರೆ. ಬಜೆಟ್ ಆರಂಭದಲ್ಲೇ ಕೋಲಾಹಲ ಎಬ್ಬಿಸಿದ ವಿಪಕ್ಷ ನಾಯಕರು ಸಭಾತ್ಯಾಗ ಮಾಡಿದ್ರು.
economy and innovation, secure and exports.
ವಿಪಕ್ಷಗಳ ಘೋಷಣೆಗೆ ಕ್ಯಾರೆ ಅನ್ನದೇ ಬಜೆಟ್ ಓದಿದ ನಿರ್ಮಲಾ ಸೀತಾರಾಮನ್ ಎಲ್ಲರೂ ಕಾಯ್ತಾ ಇದ್ದ ಘೋಷಣೆಯನ್ನ ಮಾಡೇ ಬಿಟ್ರು. ಅದುವೇ ಟ್ಯಾಕ್ಸ್ free.
Now happy to announce that there will be no income tax payable up to income of 12 lakh rupees.
7 ಲಕ್ಷದವರೆಗೂ ಇದ್ದ ತೆರಿಗೆ ವಿನಾಯಿತಿ 12 ಲಕ್ಷಕ್ಕೆ ಏರಿಕೆ.
And the Civil Liability for Nuclear Damage Act will be taken up.
ಹೊಸ ತೆರಿಗೆ ಪದ್ಧತಿಯಲ್ಲಿ ಹಲವು ಮಹತ್ವದ ಬದಲಾವಣೆ ಮಾಡಿರೋ ಕೇಂದ್ರ ಸರ್ಕಾರ ವೇತನದಾರರಿಗೆ 12,75,000 ರೂಪಾಯಿವರೆಗೂ ತೆರಿಗೆ ವಿನಾಯಿತಿ ನೀಡಿದೆ.
A nuclear energy mission for research and development of small modular reactors with an outlay of 20,000 crore will be set up.
standard deduction 75,000 ಸೇರಿ ತೆರಿಗೆ ವಿನಾಯಿತಿಯನ್ನ 12,75,000ಕ್ಕೆ ಏರಿಕೆ ಮಾಡಿದ್ದಾರೆ. ಈ ಮೂಲಕ ತೆರಿಗೆ ಭಾರವನ್ನ ಇಳಿಸಿದ್ದಾರೆ.
At least 5 indigenously developed
4 ಲಕ್ಷದ ವೇತನವರೆಗೂ ತೆರಿಗೆ ವಿನಾಯಿತಿ ನೀಡಿರೋ ಸರ್ಕಾರ 4 ಲಕ್ಷದಿಂದ 8 ಲಕ್ಷದವರೆಗೂ 5% ತೆರಿಗೆ ಹಾಕಿದೆ. ಹಾಗೆ 8ರಿಂದ 12 ಲಕ್ಷದವರೆಗೂ 10%, 12ರಿಂದ 16 ಲಕ್ಷದವರೆಗೂ 15%, 16ರಿಂದ 20 ಲಕ್ಷದವರೆಗೂ 20% ತೆರಿಗೆ ವಿಧಿಸಿದೆ. ಇನ್ನು 20 ಲಕ್ಷದಿಂದ 24 ಲಕ್ಷದವರೆಗಿನ ಆದಾಯಕ್ಕೆ 25% ತೆರಿಗೆ, 24 ಲಕ್ಷ ಮೇಲ್ಪಟ್ಟ ಆದಾಯಕ್ಕೆ 30% ತೆರಿಗೆ ವಿಧಿಸಲಾಗಿದೆ.
0 to 4 lakh rupees nil, 4.8 lakh rupees to 4 to 8 lakh rupees 5%, 8 to 12 lakh rupees 10%, 12 to 16 lakh rupees 15%, 16 to 20 lakh rupees 20%, 20 to 24 lakh rupees 25%, and above 24 lakh rupees 30%.
12.75 lakh ರೂಪಾಯಿವರೆಗೂ ಶೂನ್ಯ ತೆರಿಗೆ ಹೇಗೆ ಲೆಕ್ಕ ಹಾಕ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಈವರೆಗೂ 7 ಲಕ್ಷದವರೆಗಿನ ಆದಾಯಕ್ಕೆ ಟ್ಯಾಕ್ಸ್ ಇರಲಿಲ್ಲ. ಈಗ ಆದಾಯ ತೆರಿಗೆಯ ಮಿತಿಯನ್ನ 12 ಲಕ್ಷ ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ನಿಮ್ಮ ವೇತನ ತಿಂಗಳಿಗೆ 1 ಲಕ್ಷ ರೂಪಾಯಿ ಇದ್ರೆ ಒಂದು ವರ್ಷಕ್ಕೆ 12 ಲಕ್ಷ ಆಗುತ್ತೆ. ಹಾಗಾಗಿ ತೆರಿಗೆ ಕಟ್ಟುವಂತಿಲ್ಲ. ಒಂದು ವೇಳೆ ನಿಮ್ಮ ವೇತನ ತಿಂಗಳಿಗೆ 1 ಲಕ್ಷ ರೂಪಾಯಿಗೂ ಮೇಲ್ಪಟ್ಟು, ಅಂದ್ರೆ ತಿಂಗಳಿಗೆ 1,05,000ಕ್ಕಿಂತ ಹೆಚ್ಚು ಸಂಬಳ ಬಂದ್ರೂ ತೆರಿಗೆ ಕಟ್ಟಬೇಕಾಗುತ್ತೆ. ಮೊದಲ 4 ಲಕ್ಷಕ್ಕೆ ತೆರಿಗೆ ರಿಲೀಫ್ ಸಿಕ್ಕರೆ ಉಳಿದ ಆದಾಯಕ್ಕೆ ತೆರಿಗೆ ಪಾವತಿಸಲೇಬೇಕು.
12 ಲಕ್ಷದವರೆಗೂ ಅಲ್ಲ, 12.75 ಲಕ್ಷದವರೆಗೂ 75,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸೇರಿದ್ರೆ ಅವರು 12,75,000ದವರೆಗೂ ಅವರು ಯಾವುದೇ ತೆರಿಗೆಯನ್ನು ಕಟ್ಟಲ್ಲ. ಹಾಗಂತ ನಾವು 4 ಲಕ್ಷದ ನಂತರ ತೆರಿಗೆ ಶುರು ಆಗುತ್ತೆ ಯಾವಾಗ ಅಂದರೆ, ನೀವು ಒಂದು ವೇಳೆ 12 ಲಕ್ಷದ 1 ರೂಪಾಯಿ ಗಳಿಸಿದ್ರೆ 4 ಲಕ್ಷದಿಂದಲೇ ಶುರು ಆಗುತ್ತೆ ತೆರಿಗೆ ಅನ್ನೋದನ್ನು ಮರಿಬಾರ್ದು.
Will be taken up.
ಇದರ ಜೊತೆಗೆ ಮಧ್ಯಮ ವರ್ಗಕ್ಕೆ ಬೂಸ್ಟ್ ನೀಡಲು ಹಲವು ಹೊಸ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಘೋಷಿಸಿದೆ.
A nuclear energy mission for research and development of small modular reactors.
ಅವೇನು ಅಂತ ನೋಡೋದಾದ್ರೆ, ಉದ್ಯಮ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಉತ್ತೇಜಿಸಲು ಹೊಸ ಯೋಜನೆ ಗುರಿ ಹೊಂದಲಾಗಿದ್ದು, ಇದು 22 ಲಕ್ಷ ಉದ್ದಿಮೆದಾರರಿಗೆ ಅನುಕೂಲವಾಗಲಿದೆ. ಹಾಗೆ SC ST ಮಹಿಳೆಯರಿಗೆ 10,000 ಕೋಟಿ ಹಣ ಮೀಸಲಿದ್ದು, ಇದರಲ್ಲಿ ಸಾಲಕ್ಕೆ ಅಂತಾನೆ 2 ಕೋಟಿ ಮೀಸಲಿಡಲಾಗಿದೆ. ಮುಂದಿನ 10 ವರ್ಷಗಳಲ್ಲಿ 120 ಹೊಸ ವಿಮಾನ ನಿಲ್ದಾಣ ನಿರ್ಮಾಣದ ಗುರಿ ಹೊಂದಲಾಗಿದೆ. ಸ್ಟಾರ್ಟ್ಅಪ್ಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲದ ಜೊತೆಗೆ ಈಗಿರೋ ತೆರಿಗೆ ಪ್ರಯೋಜನಗಳನ್ನ ಮುಂದುವರಿಸಲಾಗಿದೆ. ಮುಂದಿನ 3 ವರ್ಷದಲ್ಲಿ ದೇಶದ ಎಲ್ಲಾ ಜಿಲ್ಲೆಗಳಲ್ಲೂ ಕ್ಯಾನ್ಸರ್ ಸೆಂಟರ್ ಮತ್ತು ಕ್ಯಾನ್ಸರ್ ಸೇರಿ ಜೀವ ಸಂರಕ್ಷಕ ಔಷಧಿಗಳ ಸುಂಕವನ್ನ ಸಂಪೂರ್ಣ ಕಡಿತ ಮಾಡಲಾಗಿದೆ. ಫುಡ್ ಡೆಲಿವರಿ ಬಾಯ್ಸ್ ಸೇರಿ ಗಿಗ್ ಕಾರ್ಮಿಕರಿಗೆ ಆರೋಗ್ಯ ವಿಮೆ ಒದಗಿಸಲು ನಿರ್ಧರಿಸಲಾಗಿದೆ. ಇನ್ನು ಹಿರಿಯ ನಾಗರಿಕರಿಗೆ ತೆರಿಗೆ ಅಂದ್ರೆ ಟಿಡಿಎಸ್ ಮಿತಿಯನ್ನ 1 ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಗುಂಡೇಟಿಗೆ ಸಣ್ಣ ಬ್ಯಾಂಡೇಜ್ ಹಾಕಿದಂತಿದೆ ಬಜೆಟ್ ಬಗ್ಗೆ ರಾಹುಲ್ ವ್ಯಂಗ್ಯ. ಕೇಂದ್ರ ಬಜೆಟ್ ಬಗ್ಗೆ ವ್ಯಂಗ್ಯವಾಡಿರೋ ರಾಹುಲ್ ಗಾಂಧಿ ಬುಲೆಟ್ನಿಂದಾದ ಗಾಯಕ್ಕೆ ಸಣ್ಣ ಬ್ಯಾಂಡೇಜ್ ಹಾಕಿದಂತೆ ಅಂತ ಟೀಕಿಸಿದ್ದಾರೆ. ಬಿಜೆಪಿ ಸರ್ಕಾರದ ಪರಿಕಲ್ಪನೆಗಳು ದಿವಾಳಿಯಾಗಿವೆ ಅಂತ ಟ್ವೀಟ್ ಮಾಡಿ ಕುಟುಕಿದ್ದಾರೆ. ಇನ್ನು ಹಿಂದಿನ ಬಜೆಟ್ನಲ್ಲಿ ಘೋಷಿಸಿದ ಯೋಜನೆಗಳ ಮೇಲೆ ಸರ್ಕಾರ ನಂಬಿಕೆ ಕಳೆದುಕೊಂಡಿದೆ ಅಂತ ಮಾಜಿ ಹಣಕಾಸು ಸಚಿವ ಚಿದಂಬರಂ ಟೀಕಿಸಿದ್ದಾರೆ.
They clearly indicate, 1. The government has lost faith in these programs announced with fanfare in the previous budget speeches.
ಅದೇನೇ ಇರಲಿ, ಮಧ್ಯಮ ವರ್ಗದ ಮೇಲೆ ಬೆಲೆ ಏರಿಕೆ ಬರೆ ಹಾಕಿದ್ದ ಸರ್ಕಾರ ಆ ಬರೆಯನ್ನ ಹಾಗೆ ಉಳಿಸಿದೆ. ಆದರೆ ತೆರಿಗೆ ವಿನಾಯಿತಿಯ ಗಿಫ್ಟ್ ನೀಡಿದೆ. ಟ್ಯಾಕ್ಸ್ ರೂಪದಲ್ಲಿ ಪೋಲಾಗ್ತಿದ್ದ ಹೆಚ್ಚಿನ ಹಣ ಇನ್ನು ಮುಂದೆ ಜನರ ಕೈಯಲ್ಲೇ ಉಳಿಯಲಿದೆ. ಮಧ್ಯಮ ವರ್ಗದವರೇ ಹೆಚ್ಚು ಖರ್ಚು ಮಾಡ್ತಾರೆ. ಈ ದೃಷ್ಟಿಯಿಂದ ಆರ್ಥಿಕತೆಯ ವೇಗ ಹೆಚ್ಚಿಸಲು ಮೋದಿ ಲೆಕ್ಕಾಚಾರ ಹಾಕಿದ್ದಾರೆ. Bureau report, TV9.